ಖಾಸಗಿ ಕಾಲೇಜುಗಳನ್ನು ಮೀರಿಸಿದ ಐತಿಹಾಸಿಕ ಕಿತ್ತೂರಿನ ಸರ್ಕಾರಿ ಪದವಿ ಪೂರ್ವ ಕಾಲೇಜ್.
ಈ.
ಸಾವಿರಾರು ವಿದ್ಯಾರ್ಥಿಗಳಿಗೆ ಆಸರೆಯ ಆಶಾಕಿರಣವಾದ ಸರ್ಕಾರಿ ಕಾಲೇಜ್. ತಾಲೂಕಿನಿಂದ ಬರುವ ಸಾವಿರಾರು ವಿದ್ಯಾರ್ಥಿಗಳ ಬಾಳಿಗೆ ಬೆಳಕಾಗಿರುವುದೇ ಕಿತ್ತೂರಿನ ಸರ್ಕಾರಿ ಪದವಿ ಪೂರ್ವ ಕಾಲೇಜ್. ಕೆಲವೇ ವರ್ಷಗಳಲ್ಲಿ ಖಾಸಗಿ ಕಾಲೇಜುಗಳನ್ನು ಮೀರಿಸಿ ಸಾವಿರಾರು ಬಡ ವಿದ್ಯಾರ್ಥಿಗಳಿಗೆ ಆಸರೆಯಾಗಿದೆ ಈ ಸರ್ಕಾರಿ ಪದವಿ ಪೂರ್ವ ಕಾಲೇಜ್.
ಒಂದು ಸರ್ಕಾರಿ ಕಾಲೇಜಿದು. ಸರ್ಕಾರಿ ಕಾಲೇಜಲ್ಲಿ ವಿಜ್ಞಾನ ವಿದ್ಯಾರ್ಥಿಗಳು ಹೋಗ್ತಕ್ಕಂಥದ್ದು ಸ್ವಲ್ಪ ಕಡಿಮೆ. ಪಾಲಕರು ತಮ್ಮ ಮಕ್ಕಳನ್ನ ಖಾಸಗಿ ಕಾಲೇಜುಗಳಿಗೆ ಒಂದೇ ಸೂರಿನಲ್ಲಿ ಎಲ್ಲ ವಿಷಯಗಳು ಕಲಿಬೇಕು, CET, NEET, JEE ಅಂತಕ್ಕಂಥ ಮನೋಭಾವದಿಂದ ಖಾಸಗಿ ಕಾಲೇಜುಗಳಲ್ಲಿ ಹೆಜ್ಜೆ ಹಾಕ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೇವೆ. ಆದರೆ ಸರ್ಕಾರಿ, ನೀವು ಹೇಳಿದಾಗೆ ಕಡಿಮೆ ಸಮಯದಲ್ಲಿ ನಮ್ಮ ಉಪನ್ಯಾಸಕರ ಪ್ರಯತ್ನದಿಂದ ಮತ್ತು ಶಾಸಕರ ಪ್ರಯತ್ನದಿಂದ ನಮಗೇನಾಗಿದೆ ಅಂತಂದರೆ, ಅತ್ಯುತ್ತಮ ವಿದ್ಯಾರ್ಥಿಗಳು ಬಂದಿದ್ದಾರೆ. ಸೈನ್ಸಲ್ಲಿ ಒಳ್ಳೊಳ್ಳೆ ರಿಸಲ್ಟ್ಸ್ ಕೂಡ ಅಚೀವರ್ಸ್ ಸಹ 100% ರಿಸಲ್ಟ್ಸು, ಈ ಸಲನೂ ಒಳ್ಳೆಯ ರಿಸಲ್ಟು ಬಂದಿದೆ. ಇಂಥ ಸಂದರ್ಭದಲ್ಲಿ ನಾನು ಪಾಲಕರಿಗೆ ಮತ್ತು ನಿಮ್ಮ ವೀಕ್ಷಣೆ ಮಾಡ್ತಕ್ಕಂಥ ಒಂದು ಅವರಿಗೆ ಹೇಳ್ತಕ್ಕಂಥದ್ದು ಏನಂತಂದರೆ, ದಯವಿಟ್ಟು ನಮ್ಮ ಕಾಲೇಜಿಗೆ ಬನ್ನಿ. ನಮ್ಮ ಕಾಲೇಜಿನಲ್ಲಿ ಎಲ್ಲ ಒಂದು ಲ್ಯಾಬ್ಗಳು ರಾಜ್ಯ ಮಟ್ಟದಲ್ಲಿ ಅತ್ಯುತ್ತಮ ಮಟ್ಟದ ಲ್ಯಾಬ್ಗಳಿದ್ದಾವೆ, ಎಲ್ಲ ಫೆಸಿಲಿಟೀಸ್ ಇದ್ದಾವೆ. ಪುಸ್ತಕಗಳಂತೂ ನಾವು 15 ಲಕ್ಷಕ್ಕೂ ಹೆಚ್ಚು ಮೌಲ್ಯ ಇರ್ತಕ್ಕಂಥ CET, NEET, JEE ಪುಸ್ತಕಗಳನ್ನು ಕೊಟ್ಟಿವಿ. ಸಾಮಾನ್ಯವಾಗಿ ಪ್ರತಿ ವಿದ್ಯಾರ್ಥಿಗಳಿಗೆ ನಾವು 2000ರಿಂದ 4000ವರೆಗೆ ಅಷ್ಟು ಮೌಲ್ಯದ ಪುಸ್ತಕಗಳನ್ನು ಪ್ರತಿ ವರ್ಷ ನಾವು ಮಕ್ಕಳಿಗೆ ಕೊಡ್ತೇವೆ.
ಸುಂದರ ಪ್ರಕೃತಿಯಲ್ಲಿ ಉತ್ತಮ ಕಟ್ಟಡ, ಕಡಿಮೆ ಖರ್ಚಿನಲ್ಲಿ ಉತ್ತಮ ಶಿಕ್ಷಣ. ಲಕ್ಷಾಂತರ ಪುಸ್ತಕಗಳನ್ನು ಹೊಂದಿದ ಗ್ರಂಥಾಲಯ. ಹೀಗೆ ಶಿಕ್ಷಣಕ್ಕೆ ಬೇಕಾಗುವ ಅನೇಕ ಸವಲತ್ತುಗಳು ಖಾಸಗಿ ಕಾಲೇಜನ್ನೇ ಮೀರಿಸುತ್ತದೆ.
ಒಟ್ಟಿನಲ್ಲಿ ಶಿಕ್ಷಣಕ್ಕಾಗಿ ಧಾರವಾಡ, ಬೆಳಗಾವಿ ಕಾಲೇಜಿಗೆ ಹೋಗಿ ಕಲಿಯಬೇಕು ಎಂದು ಹೇಳುವ ವಿದ್ಯಾರ್ಥಿಗಳು ಇಂದು ಕಿತ್ತೂರು ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಪ್ರವೇಶ ಸಿಗದಿದ್ದರೆ ಧಾರವಾಡ, ಬೆಳಗಾವಿ ಕಾಲೇಜೇ ಗತಿ ಎನ್ನುವಂತಾಗಿದೆ. Nagaraj Jolapur, Star News, Kittur, Karnataka.